ಶಿರಸಿಯ ಮಾರಿಕಾಂಬ ಜಿಲ್ಲಾ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಪಿಯು ಹಂತದ ಕ್ರೀಡಾಕೂಟವನ್ನು sirsi siddapura ಶಾಸಕ ಭೀಮಣ್ಣ ನಾಯ್ಕ ಉದ್ಘಾಟಿಸಿದರು. ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ ಮಾತನಾಡಿ, uttarakannada ಜಿಲ್ಲೆಯಲ್ಲಿ ಕೊರತೆ ಇರುವ ಪಿಯುಸಿ ತನಕದ ದೈಹಿಕ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿ ಪ್ರಾಮಾಣಿಕ ಪ್ರಯತ್ನ ಮಾಡುವುದಾಗಿ ಭರವಸೆ ನೀಡಿದರು. ಕ್ರೀಡೆ ಯಾರೊಬ್ಬರ ಸ್ವತ್ತಲ್ಲ, ಪ್ರತಿಯೊಬ್ಬರೂ ಈ ಕ್ಷೇತ್ರದಲ್ಲಿ ಸಾಧನೆ ಮಾಡಬಹುದಾಗಿದೆ. ಶಿಕ್ಷಣಕ್ಕೆ ಒತ್ತು ನೀಡಿದಂತೆ ಕ್ರೀಡೆಗೂ ಒತ್ತು ನೀಡಬೇಕು. ಕಲಿತ ಶಿಕ್ಷಣ ಕಾರ್ಯರೂಪಕ್ಕೆ ಬರಬೇಕು. ಈ ಆರೋಗ್ಯ ಸಂಪತ್ತಿಗೆ ಕ್ರೀಡೆ ಅಗತ್ಯ ಎಂದು ಹೇಳಿದರು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಕ್ರೀಡಾಕೂಟದ ಈ ಒಂದು ಆರೋಹಣವನ್ನ ನೆರವೇರಿಸಿಕೊಟ್ಟಂತ ಮಾನ್ಯ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗ ಪ್ರಮುಖವಾಗಿ ಕ್ರೀಡಾ ಜ್ಯೋತಿಯ ಆಗಮನ. ಕ್ರೀಡಾ ಜ್ಯೋತಿಯ
ಅಧಿಕಾರಿ ಸಂಪರ್ಕ ಮಾಡಿ ಇಲ್ಲಿಯ ಮೂಲಭೂತ ಸೌಕರ್ಯಗಳ ಜೊತೆಯಲ್ಲಿ ಇದಕ್ಕೆ ಬೇಕಾಗಿರ್ತಕ್ಕಂಥ ಕ್ರೀಡೆಗೆ ಬೇಕಾಗಿರ್ತಕ್ಕಂಥ ಸವಲತ್ತನ್ನ ಆದಷ್ಟು ಬೇಗ ಸರ್ಕಾರದಿಂದ ತರುವಂತ ಕೆಲಸವನ್ನು ನಾನು ಪ್ರಯತ್ನವನ್ನ ಮಾಡ್ತೀನಿ. ಅದ್ರ ಜೊತೆಯಲ್ಲಿ ಇದರ ಪಕ್ಕದಲ್ಲೇ ನಮ್ಮ ಇಂಡೋರ್ ಸ್ಟೇಡಿಯಂ ಏನಿದೆಯೋ, ಮಾನ್ಯ ಹಿಂದಿನ ಶಾಸಕರಾಗಿರ್ತಕ್ಕಂಥ ಕಾಗೇರಿಯವರು ಕೂಡ ಕಾಗೇರಿಯವರ ಪ್ರಯತ್ನದಿಂದ ತಂದು ಹಲವಾರು ಕಡೆ ಸಿವಿಲ್ ಕೆಲಸ ಈಗಾಗಲೇ ಮುಗಿದಿದೆ. ಈಗ ಅದನ್ನ ಸರಿಯಾದ ರೀತಿಯಲ್ಲಿ ಪೂರ್ಣ ಪ್ರಮಾಣದಲ್ಲಿ ಆ ಕಟ್ಟಡಕ್ಕೆ ನಾನು ಈಗಾಗಲೇ ಹಣವನ್ನು ಕೂಡ ಸಾಕಷ್ಟು ತಂದು ಆ ಕಟ್ಟಡವನ್ನು ಪೂರ್ತಿಯನ್ನ ಮಾಡಿ ಇಲ್ಲಿ ಒಳಗಡೆ ಫರ್ನಿಚರ್ ಏನ್ ಬೇಕಾಗಿದೆಯೋ ಅದನ್ನು ಕೂಡ ಆ ಫರ್ನಿಚರ್ ಎಲ್ಲ ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಇಂಡೋರ್ ಗೇಮ್ಗಳು ಏನಿದಾವೋ ಅದರಲ್ಲಿ ಅವಕಾಶ ಸಿಗೋದಕ್ಕೆ ಸಾಧ್ಯ ಆಗುತ್ತೆ. ಆ ಕೆಲಸವನ್ನ ಆದಷ್ಟು ಬೇಗ ನಾನು ಮಾಡಿ ಮುಂದಿನ ದಿನದಲ್ಲಿ ಇಂಡೋರ್ ಗೇಮ್ ಏನಿದಾವೋ ಅವುಗಳನ್ನ ಆ ಸ್ಟೇಡಿಯಂ ಅಲ್ಲಿ ಮಾಡ್ತಕ್ಕಂಥ ಅವಕಾಶವನ್ನ ನಾವೆಲ್ಲರೂ ಸೇರಿ ಸೇರಿ ಮಾಡೋಣ. ಅದಕ್ಕೆ ತಮ್ಮೆಲ್ಲರ ಸಹಕಾರ ಕೂಡ ಇರಲಿ ಅನ್ನೋ ಮಾತನ್ನ ಹೇಳೋದಕ್ಕೆ ಬಯಸ್ತೇನೆ ನಾನು. ಅದ್ರ ಜೊತೆ ಸ್ನೇಹಿತರು ಹೇಳಿದ್ರು, ಇಲ್ಲ ನಮ್ಮ ಕ್ರೀಡಾ ಪ್ರತಿಭೆಗಳಿಗೆ ಅವ್ರದೇ ಆದ ಕ್ರೀಡೆಗೆ ಸಾಕಷ್ಟು ತರಬೇತಿಯನ್ನು ಹೊಂದಬೇಕಾಗತ್ತೆ, ಸಾಕಷ್ಟು ಸಮಯವನ್ನ ವ್ಯಯ ಮಾಡಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ಸಿರ್ಸಿಗೆ ಬಂದಂತ ಸಂದರ್ಭದಲ್ಲಿ ಅವರಿಗೆ ಉಳಿಯೋದಕ್ಕೆ ಅವಕಾಶಗಳು ಇಲ್ಲದೆ ಇರುವಂತಹದ್ದು. ಹಾಗಾಗಿ ಕ್ರೀಡೆಯ ಒಂದು ಹಾಸ್ಟೆಲ್ ಅನ್ನ ತೆರೆದ್ರೆ ಒಳ್ಳೇದು ಅನ್ನೋಂಥ ಮಾತನ್ನ ಪ್ರಸ್ತಾಪ ಮಾಡಿದ್ರು. ಹಾಗಾಗಿ ಆ ಕ್ರೀಡಾ ಪಟುಗಳಿಗೆ ನಮ್ಮ ಸಿರ್ಸಿಯಲ್ಲಿ ಹಾಸ್ಟೆಲ್ ಅನ್ನ ಆದಷ್ಟು ಬೇಗ ತರುವಂತ ಕೆಲಸವನ್ನು ಕೂಡ ನಾನು ತಮ್ಮೆಲ್ಲರ ಪರವಾಗಿ ನಾನು ಶಕ್ತಿ ಮೀರಿ ಪ್ರಯತ್ನವನ್ನ ಮಾಡ್ತೀನಿ ಅನ್ನೋದು ಮಾತನ್ನ ಈ ಸಂದರ್ಭದಲ್ಲಿ ಬಯಸ್ತೇನೆ ನಾನು. 3 ದಿನಗಳ ಕಾಲ ಏನು ನಡೀತಾ ಇದೆಯೋ ಆ ಕ್ರೀಡೆಯಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲ ಪ್ರತಿಭೆಗಳಿಗೆ ಮಾರಿಕಾಂಬ
ಕ್ರೀಡೆಗೆ ಬೇಕಾದ ಸೌಲಭ್ಯ ಹಾಗೂ ಪಿಯು ಕಾಲೇಜಿನಲ್ಲಿ ಕೊರತೆ ಇರುವ ಮೂಲಭೂತ ಸೌಕರ್ಯಗಳ ಕೊರತೆ ನೀಗಿಸಲು ಕ್ರಮ ಕೈಗೊಳ್ಳುತ್ತೇವೆ ಎಂದ ಭೀಮಣ್ಣ, ಶಿರಸಿಯಲ್ಲಿ ಕ್ರೀಡಾ ಹಾಸ್ಟೆಲ್ ಆರಂಭಕ್ಕೂ ಚಿಂತನೆ ನಡೆಸಿದ್ದಾಗಿ ತಿಳಿಸಿದರು. ಒಳಾಂಗಣ ಕ್ರೀಡಾಂಗಣ ಕೆಲಸ ಈಗ ಬಹುತೇಕ ಮುಕ್ತಾಯಗೊಂಡಿದೆ. ಹಿಂದಿನ ಶಾಸಕ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಮಂಜೂರಿ ಮಾಡಿಸಿದ್ದು, ಅದಕ್ಕೆ ಬೇಕಾದ ಪೀಠೋಪಕರಣ ನಾವು ಒದಗಿಸುತ್ತೇವೆ. ಮುಂದಿನ ಕ್ರೀಡಾಕೂಟಗಳಲ್ಲಿ ಒಳಾಂಗಣ ಆಟಗಳು ಅಲ್ಲೇ ನಡೆಯುವಂತಾಗಲಿ ಎಂದು ಹೇಳಿದರು.
ಅಂತ ವಿಚಾರಗಳು ನಮ್ಮೆಲ್ಲರೂ ಕೂಡ ಹೌದು. ಒಂದ್ ಕಡೆ ಶಾಲೆಯಲ್ಲಿ LKG UKG ಹಿಡಿದು ಇವತ್ತೇನು ನೀವು ಪಿಯು ಕಾಲೇಜಿನ ವಿದ್ಯಾರ್ಥಿಗಳಾಗಿ ತಮ್ಮ ತಮ್ಮ ಕಾಲೇಜಲ್ಲಿ ಶಿಕ್ಷಣದ ಜೊತೆಯಲ್ಲಿ ಕ್ರೀಡೆಯಲ್ಲೂ ಕೂಡ ಹೆಚ್ಚಿನ ಆಸಕ್ತಿಯನ್ನು ತಾವು ವಹಿಸಿದ್ರಿ. ನೀವು ಪ್ರತಿಯೊಬ್ಬರು ಕೂಡ ಶಿಕ್ಷಣಕ್ಕೆ ಹೆಚ್ಚು ಎಷ್ಟು ಒತ್ತನ್ನು ಕೊಡ್ತೀವೋ ಅಷ್ಟೇ ಅದೇ ರೀತಿಯ ಕ್ರೀಡೆ ಕೂಡ ಒತ್ತನ್ನು ನಾವು ಕೊಡಲೇಬೇಕಾಗ್ತದೆ. ತಮ್ಮ ಕನಸೇನಿದೆಯೋ ನಾಡಿನ ಸತ್ಪ್ರಜೆಯಾಗಿ ಗ್ರಾಮೀಣ ಭಾಗದ ಹಿಡಿದು ನಗರ, ಪಟ್ಟಣ, ರಾಜ್ಯ, ರಾಷ್ಟ್ರದ ಅಭಿವೃದ್ಧಿ, ಭದ್ರತೆಯ ಚಿಂತನೆಯನ್ನ ಹೊಂದಿರತಕ್ಕಂಥ ಇಂದಿನ ಯುವ ಸಮೂಹ ತಾವು ಕಲಿತಿರ್ತಕ್ಕಂಥ ಶಿಕ್ಷಣ ಏನಿದೆಯೋ ಅದು ಸರಿಯಾದ ರೀತಿಯಲ್ಲಿ ಕಾರ್ಯರೂಪಕ್ಕೆ ಬರಬೇಕಾದ್ರೆ, ತಮ್ಮ ಗುರಿಯನ್ನು ತಾವು ಮುಟ್ಟಬೇಕಾದ್ರೆ ಆರೋಗ್ಯವಾಗಿರ್ತಕ್ಕಂಥ, ಸದೃಢವಾಗಿರ್ತಕ್ಕಂಥ ದೇಹವನ್ನ ಪ್ರತಿಯೊಬ್ಬರು ಹೊಂದಿದಾಗ ಮಾತ್ರ ಆ ಗುರಿಯನ್ನು ಮುಟ್ಟೋಕ್ಕೆ ಸಾಧ್ಯ ಆಗತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ.
ವೇದಿಕೆಯಲ್ಲಿ ನಗರಸಭೆ ಅಧ್ಯಕ್ಷೆ ಶರ್ಮಿಳಾ ಮಾಡನಗೇರಿ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಪ್ರಮುಖರಾದ ದೀಪಕ್ ದೊಡ್ಡೂರು, ಕುಮಾರ್ ಬೋರ್ಕರ್, ದೀಪಾ ಮಹಾಲಿಂಗಣ್ಣನವರ್, ಮಾರಿಕಾಂಬದ ಪ್ರಾಚಾರ್ಯ ಬಾಲಚಂದ್ರ ಭಟ್, ರಾಜಶ್ರೀ ನಾಯಕ ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.